Akshaya ತೃತೀಯವನ್ನು ಹೊಸ ಆರಂಭಕ್ಕೆ ಅತ್ಯಂತ ಮಂಗಳಕರವಾದ ದಿನವೆಂದು ಪರಿಗಣಿಸಲಾಗಿದೆ. ಸಂಸ್ಕೃತದಲ್ಲಿ ಅಕ್ಷಯ ಪದಕ್ಕೆ ಅನಿಯಮಿತ ಅಥವಾ ಶಾಶ್ವತವಾದದ್ದು ಎಂದರ್ಥ. ಈ ಹಬ್ಬವು ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯದಂದು ಸಂಭವಿಸುತ್ತದೆ. ಅಕ್ಷಯ ತೃತೀಯವು ಹಲವಾರು ಐತಿಹಾಸಿಕ ಘಟನೆಗಳಿಗೆ ಸಂಬಂಧಿಸಿದೆ. ಒಂದನೆಯ ಮಹತ್ವ, ಪರಶುರಾಮ ಈ ದಿನ ಜಮದಗ್ನಿ ಮತ್ತು ರೇಣುಕೆಯ ಮಗನಾಗಿ ಅವತರಿಸಿದರು. ಕಾರ್ತವೀರ್ಯಾರ್ಜುನ ಎಂಬ ರಾಜನು ದೇವೋತ್ತಮ ಪರಮಪುರುಷನಾದ ನಾರಾಯಣನ ವಿಸ್ತರಣೆಯಾದ ದತ್ತಾತ್ರೇಯನನ್ನು ಪೂಜಿಸುವ ಮೂಲಕ ಸಾವಿರ ತೋಳುಗಳನ್ನು ಪಡೆದನು. ಸಂಪೂರ್ಣ ಶಕ್ತಿವಂತನಾದ ಅವನು ಗಾಳಿಯಂತೆ ಬ್ರಹ್ಮಾಂಡದಾದ್ಯಂತ ವಿರೋಧವಿಲ್ಲದೆ ತಿರುಗಿದನು. ಒಮ್ಮೆ ಕಾರ್ತವೀರ್ಯಾರ್ಜುನನು ಬೇಟೆಯಾಡಲು ಏಕಾಂತ ಅರಣ್ಯದಲ್ಲಿ ನಿರತನಾಗಿ ಅಲೆದಾಡುತ್ತಿದ್ದಾಗ ಅವನು ಜಮದಗ್ನಿಯ ನಿವಾಸವನ್ನು ಸಮೀಪಿಸಿದನು. ಕಾಡಿನಲ್ಲಿ ಮಹಾತಪಸ್ಸಿನಲ್ಲಿ ನಿರತನಾಗಿದ್ದ ಜಮದಗ್ನಿ ಋಷಿಯು ರಾಜನ ಸೈನಿಕರು, ಮಂತ್ರಿಗಳು ಮತ್ತು ವಾಹಕಗಳೊಂದಿಗೆ ರಾಜನನ್ನು ಚೆನ್ನಾಗಿ ಬರಮಾಡಿಕೊಂಡರು. ಅವರು ಈ ಅತಿಥಿಗಳನ್ನು ಪೂಜಿಸಲು ಅಗತ್ಯವಿರುವ ಎಲ್ಲ ವಸ್ತುಗಳನ್ನು ಪೂರೈಸಿದರು, ಏಕೆಂದರೆ ಅವರು ಎಲ್ಲವನ್ನೂ ಪೂರೈಸಬಲ್ಲ ಕಾಮಧೇನು ಹಸುವನ್ನು ಹೊಂದಿದ್ದರು. ಕಾಮಧೇನು ರೂಪದ ರತ್ನವನ್ನು ಹೊಂದಿದ್ದರಿಂದ ಜಮದಗ್ನಿಯು ತನಗಿಂತ ಹೆಚ್ಚು ಶಕ್ತಿಶಾಲಿ ಮತ್ತು ಶ್ರೀಮಂತ ಎಂದು ಕಾರ್ತವೀರ್ಯಾರ್ಜುನನು ಭಾವಿಸಿದನು. ಆದ್ದರಿಂದ ಅವನು ಮತ್ತು ಅವನ ಸ್ವಂತ ಜನರಾದ ಹೈಹಯರು ಜಮದಗ್ನಿಯ ಸ್ವಾಗತವನ್ನು ಹೆಚ್ಚು ಮೆಚ್ಚಲಿಲ್ಲ. ಇದಕ್ಕೆ ವಿರುದ್ಧವಾಗಿ ಅವರು ಅಗ್ನಿಹೋತ್ರ ಯಜ್ಞದ ಅನುಷ್ಠಾನಕ್ಕೆ ಉಪಯುಕ್ತವಾದ ಆ ಕಾಮಧೇನುವನ್ನು ಹೊಂದಲು ಬಯಸಿದ್ದರು. ಭೌತಿಕ ಶಕ್ತಿಯಿಂದ ಉಬ್ಬಿದ ಕಾರ್ತವೀರ್ಯಾರ್ಜುನನು ತನ್ನ ಜನರನ್ನು ಜಮದಗ್ನಿಯ ಕಾಮಧೇನುವನ್ನು ಕದಿಯಲು ಪ್ರೋತ್ಸಾಹಿಸಿದನು. ಹೀಗೆ ಆ ಜನರು ಅಳುತ್ತಿದ್ದ ಕಾಮಧೇನುವನ್ನು ಬಲವಂತವಾಗಿ ತನ್ನ ಕರುವಿನ ಜೊತೆಗೆ ಕಾರ್ತವೀರ್ಯಾರ್ಜುನನ ರಾಜಧಾನಿಯಾದ ಮಾಹಿಷ್ಮತಿಗೆ ಕರೆದೊಯ್ದರು. ಇದಾದ ನಂತರ ಕಾರ್ತವೀರ್ಯಾರ್ಜುನನು ಕಾಮಧೇನುವಿನೊಂದಿಗೆ ಹೊರಟು ಹೋದ ನಂತರ ಪರಶುರಾಮ ಆಶ್ರಮಕ್ಕೆ ಹಿಂತಿರುಗಿದರು. ಜಮದಗ್ನಿಯ ಕಿರಿಯ ಮಗನಾದ ಪರಶುರಾಮನು ಕಾರ್ತವೀರ್ಯಾರ್ಜುನನ ನೀಚ ಕೃತ್ಯವನ್ನು ಕೇಳಿದಾಗ ಅವರು ತುಳಿದು ಹೋದ ಹಾವಿನಂತೆ ಕೋಪಗೊಂಡರು. ಭಗವಾನ್ ಪರಶುರಾಮನು ತನ್ನ ಉಗ್ರವಾದ ಕೊಡಲಿ, ತನ್ನ ಗುರಾಣಿ, ತನ್ನ ಬಿಲ್ಲು ಮತ್ತು ಬಾಣಗಳ ಬತ್ತಳಿಕೆಯನ್ನು ತೆಗೆದುಕೊಂಡು ಸಿಂಹವು ಆನೆಯನ್ನು ಬೆನ್ನಟ್ಟಿದಂತೆ ಕಾರ್ತವೀರ್ಯಾರ್ಜುನನ ಹಿಂದೆ ಓಡಿದನು. ಕಾರ್ತವೀರ್ಯಾರ್ಜುನನು ಪರಶುರಾಮನನ್ನು ನೋಡಿದ ಕೂಡಲೇ ಆತನಿಗೆ ಭಯಪಟ್ಟು ಅವನ ವಿರುದ್ಧ ಹೋರಾಡಲು ಅನೇಕ ಆನೆಗಳು, ರಥಗಳು, ಕುದುರೆಗಳು ಮತ್ತು ಸೈನಿಕರನ್ನು ಗದೆಗಳು, ಕತ್ತಿಗಳು, ಬಾಣಗಳು, ಋಷ್ಟಿಗಳು, ಶತಘ್ನಿಗಳು, ಶಕ್ತಿಗಳು ಮತ್ತು ಅನೇಕ ರೀತಿಯ ಆಯುಧಗಳೊಂದಿಗೆ ಕಳುಹಿಸಿದನು.
ಕಾರ್ತವೀರ್ಯಾರ್ಜುನನು ಪರಶುರಾಮನನ್ನು ತಡೆಯಲು ಹದಿನೇಳು ಪೂರ್ಣ ಅಕ್ಷೌಹಿಣಿ ಸೈನಿಕರನ್ನು ಕಳುಹಿಸಿದನು. ಆದರೆ ಪರಶುರಾಮನು ಒಬ್ಬನೇ ಅವರೆಲ್ಲರನ್ನೂ ಕೊಂದನು. ನಂತರ ಪರಶುರಾಮನು ತನ್ನ ಕೊಡಲಿಯಿಂದ ಬಹಳ ಬಲದಿಂದ ಕಾರ್ತವೀರ್ಯಾರ್ಜುನನ ಬಿಲ್ಲುಗಳು, ಬಾಣಗಳು, ಅವನ ತೋಳುಗಳು ಮತ್ತು ತಲೆಯನ್ನು ಕತ್ತರಿಸಿದನು. ಪರಶುರಾಮನು ಕಾರ್ತವೀರ್ಯಾರ್ಜುನನನ್ನು ಕೊಂದ ನಂತರ ಜಮದಗ್ನಿಯು ರಾಜನನ್ನು ಕೊಲ್ಲುವುದು ಪಾಪ ಮತ್ತು ಬ್ರಾಹ್ಮಣನಾದ ಅವನು ಅಪರಾಧವನ್ನು ಸಹಿಸಬೇಕೆಂದು ಹೇಳಿದನು. ಆದ್ದರಿಂದ ಜಮದಗ್ನಿಯು ಪರಶುರಾಮನಿಗೆ ವಿವಿಧ ಪವಿತ್ರ ಸ್ಥಳಗಳಿಗೆ ಪ್ರಯಾಣಿಸುವ ಮೂಲಕ ತನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡುವಂತೆ ಸಲಹೆ ನೀಡಿದನು. ಕಾರ್ತವೀರ್ಯಾರ್ಜುನನ ಮಕ್ಕಳು ತಮ್ಮ ತಂದೆಯ ಮರಣವನ್ನು ಸ್ಮರಿಸುತ್ತಾ ಪರಶುರಾಮನ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಬಯಸಿದರು ಮತ್ತು ಆದ್ದರಿಂದ ಪರಶುರಾಮನು ಆಶ್ರಮದಲ್ಲಿಲ್ಲದಿದ್ದಾಗ ಅವರು ದೇವೋತ್ತಮ ಪರಮಪುರುಷನನ್ನು ಧ್ಯಾನಿಸುತ್ತಿದ್ದ ಜಮದಗ್ನಿಯನ್ನು ಕೊಂದರು. ಪರಶುರಾಮನು ಆಶ್ರಮಕ್ಕೆ ಹಿಂತಿರುಗಿದಾಗ ಸತ್ತ ತನ್ನ ತಂದೆಯನ್ನು ನೋಡಿ ತುಂಬಾ ಪಶ್ಚಾತ್ತಾಪಪಟ್ಟನು ಮತ್ತು ಮೃತ ದೇಹವನ್ನು ನೋಡಿಕೊಳ್ಳಲು ತನ್ನ ಸಹೋದರರಿಗೆ ಹೇಳಿ ಪ್ರಪಂಚದಲ್ಲಿರುವ ಎಲ್ಲ ಕ್ಷತ್ರಿಯರನ್ನು ಕೊಲ್ಲುವ ಸಂಕಲ್ಪದಿಂದ ಹೊರಟರು. ತನ್ನ ಕೊಡಲಿಯನ್ನು ತೆಗೆದುಕೊಂಡು ಕಾರ್ತವೀರ್ಯಾರ್ಜುನನ ರಾಜಧಾನಿಯಾದ ಮಾಹಿಷ್ಮತಿಪುರಕ್ಕೆ ಹೋಗಿ ಕಾರ್ತವೀರ್ಯಾರ್ಜುನನ ಎಲ್ಲಾ ಮಕ್ಕಳನ್ನು ಕೊಂದನು. ಅವರ ರಕ್ತವು ದೊಡ್ಡ ನದಿಯಾಯಿತು. ಆದರೆ ಪರಶುರಾಮನು ಕಾರ್ತವೀರ್ಯಾರ್ಜುನನ ಪುತ್ರರನ್ನು ಮಾತ್ರ ಕೊಂದು ತೃಪ್ತನಾಗಲಿಲ್ಲ. ನಂತರ ಕ್ಷತ್ರಿಯರು ತೊಂದರೆಯಾದಾಗ ಭೂಮಿಯ ಮೇಲೆ ಯಾವ ಕ್ಷತ್ರಿಯರೂ ಇರಬಾರದೆಂದು ಇಪ್ಪತ್ತೊಂದು ಬಾರಿ ಅವರನ್ನು ಕೊಂದರು. ಅದರ ನಂತರ ಪರಶುರಾಮನು ತನ್ನ ತಂದೆಯ ತಲೆಯನ್ನು ಮೃತದೇಹಕ್ಕೆ ಸೇರಿಸಿ ಪರಮಾತ್ಮನನ್ನು ಮೆಚ್ಚಿಸಲು ವಿವಿಧ ಯಜ್ಞಗಳನ್ನು ಮಾಡಿದನು. ಹೀಗೆ ಜಮದಗ್ನಿಯು ತಮ್ಮ ದೇಹದಲ್ಲಿ ಮತ್ತೆ ಜೀವವನ್ನು ಪಡೆದು ನಂತರ ಸಪ್ತರಿಷಿ ಮಂಡಲ ಎಂದು ಕರೆಯಲ್ಪಡುವ ಉನ್ನತ ಗ್ರಹಗಳ ವಾಸವನ್ನು ಪಡೆದರು. ಜಮದಗ್ನಿಯ ಮಗ ಪರಶುರಾಮ ಇನ್ನೂ ಮಹೇಂದ್ರ ಪರ್ವತದಲ್ಲಿ ವಾಸಿಸುತ್ತಾರೆ. ಮುಂದಿನ ಮನ್ವಂತರದಲ್ಲಿ ವೈದಿಕ ಜ್ಞಾನದ ಪ್ರಚಾರಕನಾಗುತ್ತಾರೆ.